ನಮಸ್ಕಾರ, ನಾನು ಫಾರೂಕ್ ಅಂಥೇಳಿ ಎ ಶ್ರೀನಿವಾಸ್ರವರ ಒಡನಾಡಿ. ಸೊ ಏನು ಇವತ್ತೊಂದು ದಿನ ನಾನು ಮಾನ್ಯ ಅಮಾನುಲ್ಲಾ, ವಾರ್ಡ್ ನಂಬರ್ 9, ಕೋಲಾರ ಅಮ್ಮಾರ್ಪೇಟೆಯವರು. ಸೊ ಆ ಸಂದರ್ಭದಲ್ಲಿ ಫೋನ್ ಮಾಡ್ತಾರೆ ನನಗೆ ಒಂದು 8 ದಿನದ ಹಿಂದೆ. ಸೊ ಫೋನ್ ಮಾಡಿದಾಗ ಸ್ವಲ್ಪ ಭೇಟಿ ಆಗಬೇಕು ಶ್ರೀನಿವಾಸ್ ಅವ್ರನ್ನ ಅಂಥೇಳಿ. ಯಾಕೆ ಅಮಾನುಲ್ಲಾ, ಏನಾಯಿತು ಅಂತ. ಇಲ್ಲ, ತುಂಬ ಅರ್ಜೆಂಟ್ ಇದೆ, ಸೊ ಮಾತಾಡಬೇಕಾಯ್ತು. ಏನು ಹೇಳಿ ಅಂತ ಕೇಳ್ತೀನಿ. ಕೇಳಿದಾಗ ಈ ಥರ ಸ್ಟೋರಿ ಹೇಳ್ತಾರೆ. ನಾನು ಖಾಜಾಗ ಚಟ್ಟಿ ಮಾಡ್ಕೊಂಡು ಅಂದರೆ ಮುಸ್ಲಿಮ್ಸ್ ಇದರಲ್ಲಿ ಖಾಜಾಗ ಚಟ್ಟಿ ಅಂತ ಮಾಡ್ತಾರೆ ತುಂಬ ಗ್ರ್ಯಾಂಡಾಗಿ. ಸೊ ಎಲ್ಲ ನಮ್ಮ ಮುಸ್ಲಿಂ ಸಮುದಾಯ ಒಂದೇ ವೇದಿಕೆಯಲ್ಲಿ ಸೇರುವಂಥದ್ದು. ಸೊ ಆ ಸಂದರ್ಭದಲ್ಲಿ ಆಯಿತು, ಏನು ಮಾಡಬೇಕು? ಸೊ ಈ ಥರ ಇದೆ, ಈ ಥರ ಖರ್ಚು, ನಾವೆಲ್ಲ ಈಗ ಇರ್ತಕ್ಕಂಥ MLA ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದು, ಅವರು ಸಿಗ್ತಾನೆ ಇಲ್ಲ. ಸುಮ್ಮನೆ ನಮಗೆ ಟೈಮ್ ಮೇಲೆ ಟೈಮ್, ಟೈಮ್ ಮೇಲೆ ಟೈಮ್ ಕೊಡ್ತಾ ಇದ್ದಾರೆ. ಈಗ ಏನು ಮಾಡೋದು? ಈಗ ಅರ್ಜೆಂಟಾಗಿ 19ನೇ ತಾರೀಕು ಫಂಕ್ಷನ್ ಇದೆ, ಸುಮ್ಮನೆ ನನ್ನ ಕೈ ಬಾಯ್ ಆಡ್ತಾ ಇಲ್ಲ, ಏನು ಮಾಡೋದು ಅಂತ ಒಂದು ಟೆನ್ಷನಲ್ಲಿ ಇರ್ತಾರೆ. ಸೊ ಅಳುವ ಮಖ ಮಾಡ್ಕೊಂಡಿರ್ತಾರೆ ಯಾರು, ಅಮಾನುಲ್ಲಾ ಅವರು. ಸೊ ನಾನು ಹೇಳಿದೆ, ಬೇಜಾರು ಮಾಡ್ಕೊಡಿ ಅಮಾನುಲ್ಲಾ ಅವರೇ, ನಾನಿದ್ದೀನಿ, ಟೆನ್ಷನ್ ತಗೋಬಿಡಿ ಅಂತ ಹೇಳಿ ಮಾನ್ಯ ಏಜಾಸ್ರವರೆಗೂ ಕೂಡ ಸಂಪರ್ಕಿಸಿದರು. ತದನಂತರ ಏಜಾಸ್ ಮುಖಾಂತರ ಅಮಾನುಲ್ಲಾ ಅವ್ರು ಫೋನ್ ಮಾಡಿ, ಅಮಾನುಲ್ಲಾ ಅವ್ರು ನನಗೆ ಫೋನ್ ಮಾಡಿ, ಸೊ ಅಣ್ಣನಿಗೆ ಹೇಳಿದಾಗ ವಿಚಾರವನ್ನು ಅಣ್ಣ ಒಮ್ಮತದಿಂದ ಒಪ್ಪಿ, ಆಯಿತು ಅಮಾನುಲ್ಲಾ ಟೆನ್ಷನ್ ತಗೋಬೇಡ ಅಂತೇಳು, ಅಲ್ಲಿ ಹೋಟ್ಲಿಗೆ ಕರಿ, ಫಸ್ಟು ಊಟ ಮಾಡಲಿ ಅವರೆಲ್ಲ ಬನ್ನಿ. 15 ಜನ ಬಂದಿದ್ದರು ಮುಸ್ಲಿಂ ಮುಖಂಡರು ಅಮಾನುಲ್ಲಾ ಅವ್ರ ಜೊತೆ. ಸೊ 15 ಜನ ಒಂದೇ ಇದರಲ್ಲಿ ಹೋಟ್ಲಲ್ಲಿ ಹೋಗಿ ಕೂತ್ಕೊಂಡು ಊಟ ಮಾಡಿ, ಸೊ 4 ಅವರ್ ಸ್ಪೆಂಡ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಅದು ಶ್ರೀಮಂತಿಕೆ ಇದ್ದರೂ ಅಹಂ ಇಲ್ಲದೆ ಸಾಮಾನ್ಯ ಜನದಲ್ಲಿ ಸಾಮಾನ್ಯರಂತೆ ಬೆರೆಯುವ ನಾಯಕ ಅಂದರೆ ಅದು ಕೇವಲ ಎ ಶ್ರೀನಿವಾಸ ಅಣ್ಣವ್ರು ಮಾತ್ರ. ನಾನು ಜಂಬದಿಂದ ಕೊಚ್ಕೋತಾ ಇಲ್ಲ, ಇಡೀ ಕೋಲಾರ ಕ್ಷೇತ್ರದಲ್ಲಿ ತಾವೆಲ್ಲ ಮೀಡಿಯಾದವರು ಕೇಳ್ಕೋಬೋದು. ಯಾಕಂತ ಹೇಳಿದ್ರೆ ನಾನೊಬ್ಬ ಮುಸ್ಲಿಂ ಸಮುದಾಯದಿಂದ ಬಂದಿರತಕ್ಕಂಥವನು, ನನಗೆ ಒಡನಾಡಿಯಾಗಿ ಇಟ್ಕೊಂಡು ಈ ರೀತಿಯಾಗಿ ನಾನು ಟ್ರೀಟ್ ಮಾಡಿದೆ ನಿಜವಾಗ್ಲೂ ಎಷ್ಟೇ ನಾನು ಪ್ರಶಂಸೆ ಪಟ್ಟರು ಅಣ್ಣನ ಬಗ್ಗೆ ಅಷ್ಟೇ ಕಡಿಮೆ. ಯಾಕಂದರೆ ಇಂಥ ಲೀಡ್ರು ಕೋಲಾರಕ್ಕೆ ಬಂದರೆ ದಲಿತರಾಗಿರ್ಬೋದು, ಮುಸಲ್ಮಾನರಿರ್ಬೋದು, ಪ್ರತಿಯೊಬ್ಬ ಜಾತಿಯ ಏನು ಜನಾಂಗದ ಇವರಿದ್ದಾರೆ ಅವ್ರಿಗೆಲ್ರಿಗೂ ಒಳ್ಳೇದಾಗುತ್ತೆ ಅಂತ ನನ್ನ ಒಂದು ಭಾವನೆ. ಆ ಸಂದರ್ಭ ಒಂದೇ ಮಾತು ಹೇಳಿದ್ರೆ, ಅಮಾನುಲ್ಲಾ ಟೆನ್ಷನ್ ತಗೊಬೇಡಿ ನೀವು, ಎಷ್ಟು ಖರ್ಚಾಗುತ್ತೆ ಅಂತ ಹೇಳಿ ಕೇಳಿದ್ರು. ಸೊ ಇಷ್ಟಾಗುತ್ತೆ ಅಂತ ಇವರು ಸ್ಲಿಪ್ ತೋರಿಸು, 1.80 ಪ್ಲಸ್ ಈ ಥರ ಆಗಿದೆ ಅನ್ನೋದಕ್ಕೆ 3 ಲಕ್ಷದ ರೂಪಾಯಿವರೆಗೂ ಈಗಾಗಲೇ ನಾನು ಬಂದು ತಲುಪಿಸಿದ್ದೀನಿ, ಯಾರು ನಮ್ಮ ಅಮಾನುಲ್ಲಾ ಅವರಿಗೆ. ಸೊ ಈಗ ಬಂದು ನಾನು ನಾಲ್ಗೆ ಕೊಟ್ಟಂತೆ, ಅಣ್ಣ ಅವ್ರು ನಾಲ್ಗೆ ಕೊಟ್ಟಂತೆ ಬಂದು ಹಣವನ್ನು ತಲುಪಿಸಿದ್ದೀನಿ. ಟೆನ್ಷನ್ ತಗೊಬೇಡಿ. ಯಾಕಂದರೆ ಅವ್ರು ಒಂದು ಮಾತು ಹೇಳಿದ್ರು, ನೋಡಪ್ಪ ಪಾಪ ಅಮಾನುಲ್ಲಾ ಅಳೋ ಥರ ಮಖ ಮಾಡ್ಕೊಂಡು ನನಗೆ ಬೇಜಾರಾಯಿತು ನೋಡ್ಬಿಟ್ಟು ಅಂತೇಳಿ. ಯಾಕಂದರೆ ಒಂದು ಜವಾಬ್ದಾರಿ. ಸೊ 19ನೇ ತಾರೀಕು ನಡೆಸಲೇಬೇಕು. ಕವಾಲಿ ಡೆಲ್ಲಿಯಿಂದ ಕರೆಸಿದ್ದಾರೆ, ಪಾಪ ಅವ್ರಿಗೆಲ್ಲ ಅಡ್ವಾನ್ಸ್ ಮಾಡಬೇಕು, ಇದು ಮಾಡಬೇಕು. ಇವ್ರು ಹೋಗಿ ಶಾಸಕರನ್ನ ಭೇಟಿ ಆಗ್ತಾರೆ, ಸುಮ್ಮನೆ ಆಶ್ವಾಸ ಮೇಲೆ ಆಶ್ವಾಸನೆ, ಆಶ್ವಾಸನೆ ಮೇಲೆ ಆಶ್ವಾಸನೆ, ಏನು ಮಾಡ್ತಾರೆ ಪಾಪ ಅಮಾನುಲ್ಲಾ ಮತ್ತು ಅವ್ರ ಟೀಮು. ಸೊ ಅದರಿಂದ ಎ ಸಿನ್ನಣ್ಣವರು ಕೊಟ್ಟ ಮಾತಂತೆ ನಡ್ಕೊಂಡಿದ್ದಾರೆ. ಸೊ ಅಂಥ ಜಾತ್ಯತೀತ ವ್ಯಕ್ತಿ ಈ ಒಂದು ಕೋಲಾರ ಕ್ಷೇತ್ರದಲ್ಲಿ MLA ಆಗಿ ಬರುವಂಥದ್ದು ನಿಜವಾಗ್ಲೂ ಕೋಲಾರ ಇತಿಹಾಸಕ್ಕೆ ಒಂದು, ಕೋಲಾರ ಜನಗೆ ಒಂದು ಒಳ್ಳೆಯ ಅವಕಾಶ ಈ ಒಂದು 2028ರ ಒಂದು ಚುನಾವಣೆಯಲ್ಲಿ. ಯಾಕಂದರೆ ಈ ವಿಚಾರದಲ್ಲಿ ನಾನು ಚುನಾವಣೆ ಮಾತಾಡ್ಬಾರ್ದು, ಯಾಕಂದರೆ ಇಂಥ ಜನನಾಯಕ ಆಯ್ಕೆ ಆಗಿ ಬರಬೇಕಂತ ನಾನು ತಿಳಿಸ್ತಾನೆ. ಜೊತೆಯಲ್ಲಿ ಈಗಾಗಲೇ ಸಾಕಷ್ಟು ಕಡೆ ಸಮಾಜ ಸೇವೆಯನ್ನು ಮಾಡಿದ್ದಾರೆ. SNR ಆಸ್ಪತ್ರೆ ಮುಂಭಾಗ ಅತ್ಯದ್ಭುತವಾದಂಥ ಒಂದು ಆಟೋ ನಿಲ್ದಾಣ ಇರ್ಬೋದು, ತದನಂತರ ಈ ಕನ್ನಡ ರಾಜ್ಯೋತ್ಸವ ದಿನದಂದು ಈ ನಾಡು ನುಡಿ ನೆಲಗ ಜಲಕ್ಕೋಸ್ಕರ ಹೋರಾಡಿದಂತಹ ಸಾಧಕರಿಗೆ ಬೆಳ್ಳಿ ಪದಕ ನೀಡುವ ಮುಖೇನವಾಗಿ ಗುರುತಿಸಿ ಗೌರವಿಸುವಂಥದ್ದು. ಜೊತೆಯಲ್ಲಿ ಸಾಕಷ್ಟು ಸಮಾಜ ಸೇವೆ ನಾನು ಹೇಳೋಕೆ ಬರೋದಿಲ್ಲ, ಹೇಳ್ಕೊಂಡು ಹೋದರೆ ಹಗಲು ರಾತ್ರಿ ಹಗಲು ರಾತ್ರಿ ಆಗುತ್ತೆ. ಸೊ ಎಷ್ಟು ಸಮಾಜ ಸೇವೆ ಮಾಡಿದ್ವಿ ಎಲ್ಲ ನೀವೆಲ್ಲ ಮೀಡಿಯಾದಲ್ಲಿ ನೋಡ್ಬೋದು. ಇಷ್ಟು ಹೇಳ್ತಾ ನಾನು ಮತ್ತೊಮ್ಮೆ ಮಗದೊಮ್ಮೆ ಅಮಾನುಲ್ಲರವರಿಗೆ ಒಳ್ಳೆಯದಾಗಲಿ, 19ನೇ ತಾರೀಕು ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್.